ಎಲ್ರಿಗೂ ನಮಸ್ಕಾರ. ತಾರೀಕು ಇವತ್ತು ಡಿಸೆಂಬರ್ 28. ಪುತ್ತೂರಿನಲ್ಲಿ ಮಹಾ ಜಾತ್ರೆ ಪ್ರಾರಂಭವಾಗಿದೆ. ಶ್ರೀನಿವಾಸ ಕಲ್ಯಾಣೋತ್ಸವದ ಎರಡನೆಯ ವರುಷದ ಅದ್ದೂರಿಯಾಗಿರುವಂತಹ ಸಂಭ್ರಮಕ್ಕೆ ಪೂರ್ತಿಯಾಗಿರುವಂತಹ ಪುತ್ತೂರು ಸಜ್ಜಾಗಿದೆ. ಕೇವಲ ಇನ್ನು 2 ಗಂಟೆಗಳ ಸಮಯಾವಕಾಶದಲ್ಲಿ ಹಿಂದೂ ಬಂಧುಗಳು ಸಾಗರೋಪಾದಿಯಲ್ಲಿ ಬಂದು ಪುತ್ತೂರಿಗೆ ಸೇರ್ಕೊಳ್ಳಿಕ್ಕಿದ್ದಾರೆ. ಅದಕ್ಕಾಗಿ ಹೇಗೆಲ್ಲ ಶ್ರೀನಿವಾಸ ಕಲ್ಯಾಣ ಪ್ರಾರಂಭ ಆಗುವುದಕ್ಕಿಂತ ಮೊದಲು ಅಂತಿಮವಾಗಿರುವಂತಹ ಸಿದ್ಧತೆಗಳು ಇದೆ ಅನ್ನೋದರ ಬಗ್ಗೆ ಇವಾಗ ಡೀಟೇಲ್ ಅನ್ನು ಕೊಡ್ತಾ ಹೋಗ್ತೇನೆ. ಮೊದಲಿಗೆ ನಾವು ಮಹಾಲಿಂಗೇಶ್ವರ ದೇವರಿಗೆ ಪ್ರಣಾಮವನ್ನ ಮಾಡಿಕೊಳ್ತಾ ಈ ಎಡಬದಿಯಲ್ಲಿ ನೋಡಿ ಊಟದ ವ್ಯವಸ್ಥೆ. ನಮಸ್ಕಾರ. ಊಟ ಸುಮಾರು ಬಂದಿರುವಂತಹ ಎಲ್ಲ ಭಕ್ತಾಭಿಮಾನಿಗಳಿಗೆ ಊಟದ ವ್ಯವಸ್ಥೆಗಳು ಇಲ್ಲಿ ಇರ್ಲಿಕ್ಕಿದೆ ನೋಡಿ. ಇದು ಊಟದ ವ್ಯವಸ್ಥೆಗಾಗಿ ತಯಾರಾಗಿರುವಂಥದ್ದು. ಮೊನ್ನೆ ಎಲ್ಲ ಒಂದು ಪೂರ್ವ ಸಿದ್ಧತೆಯ ಬಗ್ಗೆ ಹಾಕ್ತಿರುವಾಗ ನಮಸ್ತೆ ಎಲ್ಲ ಕಟ್ಟಿಕೊಂಡಿದ್ರು. ಬಟ್ ಕೆಳಭಾಗದಲ್ಲಿ ನೋಡಿ, ಕೆಳಭಾಗದಲ್ಲಿ ಪೂರ್ತಿ ಯಾವ ರೀತಿ ಗ್ರೀನ್ ಮ್ಯಾಟ್ಗಳನ್ನು ಹಾಕಿದ್ದಾರೆ. ಇದು ಸಂಪೂರ್ಣವಾಗಿ ನೋಡಿದರೆ ಊಟದ ವ್ಯವಸ್ಥೆ ಇಲ್ಲಿ ಇರ್ತದೆ. ಹೀಗೆ ಇಷ್ಟು ವಿಶಾಲವಾಗಿರುವಂಥ ವ್ಯವಸ್ಥೆಗಳಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಅದಾದ ಬಳಿಕ ಇಲ್ಲೊಂದು ಶ್ರೀನಿವಾಸ ಕಲ್ಯಾಣೋತ್ಸವ ಒಂದು welcome ಇದು ನೋಡಿ, ದ್ವಾರ ನೋಡಿ ಹೇಗಿದೆ ಅಂತ, ಸೂಪರ್ ಇದೆ. ಮತ್ತೆ ಲೈಟಿಂಗ್ಸ್ ಒಂದು ನೋಡಿದ್ದೀರಿ, ಪೂರ್ತಿಯಾಗಿರುವಂಥ ಪುತ್ತೂರಿಗೆ ಕಂಗೊಳಿಸ್ತಾ ಇದೆ ಲೈಟಿಂಗ್ಸ್ಗಳ ಮೂಲಕ. ಸೊ ಅದ ನಮಸ್ತೆ. ಮತ್ತೆ ಇಲ್ಲಿಯ ಶಾಪ್ಗಳು, ಇಲ್ಲಿಂದ ಅಲ್ಲಿವರೆಗೆ ಶಾಪ್ಗಳಿದೆ. ಕೇವಲ 1,000 ರೂಪಾಯಿ ನೆಲ ಬಾಡಿಗೆಯನ್ನ ಪಡ್ಕೊಳ್ತಾರೆ, ಅದು ಕೂಡ ದೇವಸ್ಥಾನಕ್ಕೆ ಇರ್ತದೆ ಅಂತ ಹೇಳುವಂಥದ್ದನ್ನ ಮನೀಶ್ ನನ್ನ ಜೊತೆಗೆ ಹೇಳಿದ್ರು. ಏನೂ ಇಲ್ಲ, ನಮ್ಮ ಕಾರ್ಯಕರ್ತರು ಇಲ್ಲಿ ಬಂದು ವ್ಯಾಪಾರವನ್ನ ಮಾಡಬೇಕು, ಕಾರ್ಯಕರ್ತರ ಜೀವನ ಗಟ್ಟಿಯಾಗಬೇಕು. ಹಾಗೇನೆ ಏನು ನೆಲ ಬಾಡಿಗೆ ಅಂತ ತಗೊಳ್ತಾರೆ ಅದು ದೇವಸ್ಥಾನಕ್ಕೋಸ್ಕರ ನೀಡ್ತಕ್ಕಂತಹದ್ದು ಅಂತ. ಯಾವುದೇ ಕಾರಣಕ್ಕೂ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯನ್ನು ತಗೊಳ್ತಾ ಇಲ್ಲ. ಹಾಗೆ ಶಾಪ್ಗಳೆಲ್ಲ ಎಷ್ಟಿದೆ ನೋಡಿ, ಈ ದ್ವಾರದಿಂದ ಆ ಕಡೆಗೆ ಸಂಪೂರ್ಣವಾಗಿ ಶಾಪ್ಗಳನ್ನು ಹಾಕಿದ್ದಾರೆ. ಒಂದ್ಸಲ ಅಲ್ಲಿವರೆಗೆ ಹೋಗಿ ನೋಡಿ ಬನ್ನಿ. ಅದಾದ ಬಳಿಕ ಸಭಾ ವೇದಿಕೆ ಹೇಗಿರ್ತದೆ ಅಂತ ನಿಮಗೆ ನಾನು ತೋರಿಸ್ತೇನೆ. ಒಮ್ಮೆ ಶಾಪ್ಗಳು ಇಲ್ಲಿಂದ ಅಲ್ಲಿವರೆಗೆ ಕೃಷ್ಣ ನೋಡಿ, ಈ ಕಡೆಯಿಂದ ಪ್ರಾರಂಭ ಆಗಿರೋ ಶಾಪ್ಗಳು ಈ ಕಡೆಯವರೆಗಿದೆ.
ಜಂಟಿ ಸಹಭಾಗಿತ್ವದೊಂದಿಗೆ ಎರಡನೇ ವರ್ಷದ ವೈಭವದ ಶ್ರೀನಿವಾಸ
ನಮಸ್ತೆ. ಸೌಖ್ಯತ?
ಶ್ರೀದೇವಿ
ಕೃಷ್ಣಪ್ಪ ಒಮ್ಮೆ ಹೋಗಿ ಬರ್ತೇನೆ. ಹಾಗೆ ನಮ್ಮ ಈ ಸಭಾ ಮಂಟಪ ಪುತ್ತೂರಿನ ಇತಿಹಾಸದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಪೆಂಡಲ್ ವ್ಯವಸ್ಥೆಯೊಂದಿಗೆ ನಿರ್ಮಾಣ ಆಗಿರುವಂತಹ ಸಭಾ ಮಂಟಪ ಹೇಗಿದೆ ಅಂತ ಎಲ್ಲ ಕಾರ್ಯಕರ್ತ ಬಂಧುಗಳು ನಮ್ಮ ಮನೆಯ ಕಾರ್ಯಕ್ರಮ ಅಂತ ಹೇಳುವಂತ ನಿಟ್ಟಿನಲ್ಲಿ ಬಹಳ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಗಳನ್ನ ಅಂತಿಮ ಹಂತದಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಇದು ಸಭಾಂಗಣದ ಒಳಭಾಗಕ್ಕೆ ಹೋಗ್ತಕ್ಕಂಥ ದ್ವಾರ. ಚೇರ್ ಅನ್ನೆಲ್ಲ ಇಲ್ಲಿಯ ವಿದ್ಯಾರ್ಥಿಗಳು, ಅಕ್ಷಯ ಕಾಲೇಜ್ ಅಂತ ಎಗಡ ಬತ್ತಿನ ಜೋಕ್ಲೇರ್ ಅಕ್ಷಯ ಕಾಲೇಜ್ ಆಗಿರ್ಬೋದು, ಇಲ್ಲಿ ಪರಿಸರದ ಎಲ್ಲ ಸ್ಟೂಡೆಂಟ್ಸ್ಗಳು ಬಂದು ದೊಡ್ಡ ಸಹಕಾರವನ್ನು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೇರ್ಗಳ ಅಳವಡಿಕೆಯಾಗಿದೆ. ಹಾಗೆಯೇ ಹೇಗೆ ಮೊನ್ನೆ ನಾವು ಹೇಳಿದ್ವಿ ನೋಡಿ, ಫ್ಯಾನ್ಗಳು, ಹೆಲಿಕಾಪ್ಟರ್ ಫ್ಯಾನ್ ಹೆಲಿಕಾಪ್ಟರ್
4
ಬೃಹತ್ ಶೋಭಾಯಾತ್ರೆಯು ಆರಂಭಗೊಳ್ಳುವಂತಹ ನಿಟ್ಟಿನಲ್ಲಿ ಬೊಳುವಾರಿನೆಡೆಗೆ ಎಲ್ಲ ಸಜ್ಜನ ಬಂಧುಗಳು ತೆರಳಬೇಕು ಎನ್ನುವಂತಹ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇಂದಲೇ ಕಿತ್ತು ತಂದು ಇಟ್ಟಿರೋ ತರ ಇದೆ. ಅಷ್ಟು ದೊಡ್ಡ ಆಗಿರುವಂತಹ ಫ್ಯಾನ್. ಎರಡೂ ಕಡೆಗಳಲ್ಲಿ ಬಹಳ ಸುಸಜ್ಜಿತವಾಗಿ ಚೇರ್ಗಳ ಅಳವಡಿಕೆಯನ್ನ ಮಾಡುವುದರ ಮೂಲಕ ಬಹಳ ಸುಂದರವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಸೀಸನ್ 2ಕ್ಕೆ ಸಜ್ಜಾಗಿದೆ ಪುತ್ತೂರು.
ಶ್ರೀದೇವಿ ಭೂದೇವಿ ಸಹಿತ ಶ್ರೀನಿವಾಸ ದೇವರ ಭಕ್ತಿಪೂರ್ವಕ ಸ್ವಾಗತ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೊಳುವಾರಿನಲ್ಲಿ ಆಗಲಿದ್ದು, ಆ ನಂತರ ವೈಭವದ ಶೋಭಾಯಾತ್ರೆಯೊಂದಿಗೆ ಈಶ ಮಂಟಪಕ್ಕೆ ಶ್ರೀದೇವರ ಆಗಮನ ಬರಲಿದೆ.
ಇನ್ನು ಕೇವಲ 2 ಗಂಟೆ 2.5 ಗಂಟೆ ಸಮಯ ಇರುವಂತದ್ದು. ಎಲ್ಲರೂ ಬನ್ನಿ ಪುತ್ತೂರಿಗೆ. ಇದು ನೋಡಿ ವೇದಿಕೆ ನೋಡಿ, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ತೊಡಗಿಸಿಕೊಳ್ತಕ್ಕಂಥದ್ದು ಇದ್ದೇ ಇದೆ.
ಈ ಶೋಭಾಯಾತ್ರೆಯಲ್ಲಿ ಎಲ್ಲ ಸಜ್ಜನ ಬಂಧುಗಳು ಭಾಗವಹಿಸಬೇಕು.
ಇದು ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ನೀವು ಬರೋದಕ್ಕೆ ಸಜ್ಜಾಗಿದ್ರೆ ವ್ಯವಸ್ಥೆಗಳು, ಹಾಗೆ ಇದರ ಆ ಕಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಅದೇ ರೀತಿ ಮಾತೆಯರು ಶ್ರೀದೇವರಿಗೆ ಪೂರ್ಣಕುಂಭದ ಸ್ವಾಗತದ ನಿಟ್ಟಿನಲ್ಲಿ ಈ ವ್ಯವಸ್ಥಿತ ಕಾರ್ಯದ ಕಡೆಗೆ ತೆರಳಬೇಕು ಎನ್ನುವಂತಹ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ.
ಒಟ್ಟಾರೆಯಾಗಿ ಅತ್ಯಂತ ಸುಂದರವಾಗಿ ಎಲ್ಲ ವ್ಯವಸ್ಥೆಗಳು ನಿರ್ಮಾಣ ಆಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಭಜನೆ ಇದೆ, ನಾಟಕ ಇದೆ, ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಕೂಡ ಖುಷಿಯನ್ನು ಪಡ್ಲಿಕ್ಕಿದ್ದೇವೆ.
ಈಶ ಮಂಟಪಕ್ಕೆ ಶ್ರೀದೇವರ ಆಗಮನದ ನಂತರ ಸಂಜೆ ಗಂಟೆ 6ಕ್ಕೆ ಸರಿಯಾಗಿ ಭವ್ಯ ವೇದಿಕೆಯಲ್ಲಿ ಪರಮ ಪೂಜ್ಯ ಸ್ವಾಮೀಜಿಗಳ ದಿವ್ಯ ಉಪಸ್ಥಿತಿಯೊಂದಿಗೆ ಧರ್ಮ ಸಂಗಮ ಧಾರ್ಮಿಕ ಸಭೆ ಆರಂಭಗೊಳ್ಳಲಿದೆ ಬಂಧುಗಳೇ.
ಬನ್ನಿ, ಎಲ್ರಿಗೂ ಶ್ರೀನಿವಾಸ ಪುತ್ತೂರಿನ ಮಹಾಲಿಂಗೇಶ್ವರ ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳಿಕೊಳ್ತಾ ಅಪ್ಡೇಟ್ಸ್ ಕೊಡ್ತಾ ಇರ್ತೇನೆ, ನೋಡ್ತಾ ಇರಿ. ಇದು ಈ ಸಮಯ 2.5 ಗಂಟೆ ಸಮಯ ಇರುವಾಗ ಯಾವ ರೀತಿ ಇದೆ ಪುತ್ತೂರು ಅಂತ ಹೇಳೋದನ್ನ ತೋರಿಸಿದ್ದೇನೆ.
ಈ ಧರ್ಮ ಸಂಗಮ ಪರಮ ಪೂಜ್ಯ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ, ವೇಣುವರ ಮಠ, ಉಡುಪಿ.
ಬನ್ನಿ, thank you. ಇದೇ ವೇದಿಕೆಯಲ್ಲಿ ಎರಡನೆಯ ಬಾರಿ ಪರಮ ಪವಿತ್ರವಾಗಿರುವಂತಹ ಶ್ರೀನಿವಾಸನ ಕಲ್ಯಾಣವನ್ನು ನಾವು ನೋಡ್ಲಿಕ್ಕಿರ್ತಕ್ಕಂತಹದ್ದು.
ಅದೇ ರೀತಿ ಪರಮ ಪೂಜ್ಯ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ, ಸುಬ್ರಹ್ಮಣ್ಯ ಮಠ, ಸುಬ್ರಹ್ಮಣ್ಯ.
ಶ್ರೀನಿವಾಸ ಕಲ್ಯಾಣ ಅಂತ ಹೇಳಿದ್ರೆ ಈ ಊರಿಗೆ, ಈ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಒಳಿತಾಗ್ಲಿ, ಕಲ್ಯಾಣವಾಗ್ಲಿ ಅಂತ ಹೇಳುವಂತ ದೃಷ್ಟಿಯಿಂದ ಅತ್ಯಂತ ವ್ಯವಸ್ಥಿತವಾಗಿರುವಂತಹ ಕಾರ್ಯಕ್ರಮವನ್ನ ಪುತ್ತೂರಿನಲ್ಲಿ ಮಾಡ್ತಾ ಇದ್ದಾರೆ.
ಅದೇ ರೀತಿ ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು, ಮಠಾಧಿಪತಿ, ಎಡನೀರು ಸಂಸ್ಥಾನ.
ಹಾಗಾಗಿ ಮತ್ತೊಂದು ಬಾರಿ ನಾನು ಹೇಳ್ತಾ ಇರೋದು ಬನ್ನಿ ಅಂತ.
ಅದೇ ರೀತಿ ಪರಮ ಪೂಜ್ಯ ಶ್ರೀ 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 ವಿದ್ಯಾವಲ್ಲಭ ತೀರ್ಥ ಸ್ವಾಮೀಜಿ, ಕಾಣಿಯೂರು ಮಠ, ಉಡುಪಿ.
ಇಲ್ಲಿಂದ ನೋಡಿದ್ರೆ ಯಾವ ರೀತಿ ವ್ಯವಸ್ಥೆಗಳಿದೆ ನೋಡಿ. ಅತ್ಯಂತ ದೊಡ್ಡ ಮಟ್ಟದ ಸಭಾಂಗಣ ಅಂದ್ರೆ ಪೆಂಡಲ್ ವ್ಯವಸ್ಥೆಯನ್ನ ಬಳಸಿದ್ದಾರೆ.
ಪರಮ ಪೂಜ್ಯ ಶ್ರೀ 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 ವೇದವರ್ಧನ ತೀರ್ಥ ಸ್ವಾಮೀಜಿ, ಶಿರೂರು ಮಠ, ಉಡುಪಿ.
ನಿಜವಾಗ್ಲೂ ಪ್ರತಿಯೊಂದು ವಿಚಾರಕ್ಕೂ ಕೂಡ ಇಲ್ಲಿ ಎಷ್ಟು ನಾವು ಅಭಾರಿಯಾಗಿ ಈ ಒಂದು ಕಾರ್ಯಕರ್ತರಿಗೆ ಇದ್ರೂ ಕೂಡ ಕಡಿಮೆ.
ಪರಮ ಪೂಜ್ಯ ಶ್ರೀ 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 ವಿಜಯೇಂದ್ರ ತೀರ್ಥ ಶ್ರೀಪಾದರು, ಚಿತ್ರಾಪುರ ಮಠ.
ವೇದಿಕೆ ಮೇಲೆ ನೋಡಬಹುದು, ಭಾವಚಿತ್ರದಲ್ಲಿ ಭಾರತಾಂಬೆಯ ಭಾವಚಿತ್ರವನ್ನ ಹಾಕಿದ್ದಾರೆ.
ಪರಮ ಪೂಜ್ಯ ಶ್ರೀ ಶ್ರೀ ಶಿವಸಿದ್ಧಾಧಿಪತಿ ಮಹಾಸ್ವಾಮೀಜಿ, ವಿಶ್ವಮಂಗಲ ಜಗದ್ಗುರು ಪೀಠ, ಅರೆಮಾನಹಳ್ಳಿ, ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಪೀಠ, Arakalagudu.
ಇದೆಲ್ಲ ಕೂಡ ನಾವು ತಾಯಿ ಭಾರತಾಂಬೆಯನ್ನ ಪೂಜಿಸಿ, ಗೌರವಿಸಿ, ಪ್ರೀತಿಸಿ ಮುಂದುವರಿತೇವೆ ಅಂತ ಹೇಳೋದಕ್ಕೆ ಬೇಕಾಗಿ. Thank you. ಧರ್ಮ ಸಂಗಮಕ್ಕೆ ಬೇಕಾಗಿ ತಯಾರಾಗಿರುವ ಕಾರ್ಯಕರ್ತರು ಒಬ್ಬೊಬ್ಬರಂತೆ ಮನೆ ಮನೆಯಿಂದ ಸಜ್ಜನ ಬಂಧುಗಳು, ತಾಯಂದಿರು, ಮಕ್ಕಳು ಎಲ್ಲ ಬರ್ತಾ ಇದ್ದಾರೆ.
ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಪುತ್ತೂರು ಹಾಗೂ ಪುತ್ತೂರು ಪರಿವಾರ ಸೇವಾ ಮಿಷನ್ ರಿಜಿಸ್ಟರ್ ಪುತ್ತೂರಿನ ಸಾರಥ್ಯದಲ್ಲಿ ದ್ವಿತೀಯ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಧರ್ಮ ಸಂಗಮ ಧಾರ್ಮಿಕ ಸಭೆ ಈ ಕಾರ್ಯಕ್ರಮದ ನಿಟ್ಟಿನಲ್ಲಿ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಬೊಳುವಾರಿನಿಂದ ವೈಭವದ ಶೋಭಾಯಾತ್ರೆ ಆರಂಭಗೊಳ್ಳಲಿದ್ದು.
ಇವರೆಲ್ಲ ಇವಾಗ ಬಂದು, ಇವಾಗೆಲ್ಲ ಬಂದಿರೋದು, ಮೊನ್ನೆಯಲ್ಲೇ ಇಲ್ಲಿದ್ದಾರೆ. ಸೊ ಇಂತಹ ಸಹಸ್ರಾರು ಲಕ್ಷಾಂತರ ಮಂದಿ ಕಾರ್ಯಕರ್ತರು, ಬಂಧುಗಳು ಬರ್ತಾ ಇದ್ದಾರೆ ನೋಡಿ. ಅವರನ್ನು ಕೂಡ ಒಮ್ಮೆ ತೋರಿಸಿ, ನಮ್ಮ ಕಾರ್ತಿಕಣ್ಣನನ್ನ. ಅವರಂತೂ ಈಗ ಎಂತ ಹೇಳುದಿಲ್ಲ. ಎಸ್, ಜೈ. ಅವರಿಗೊಂದು ಕಲ್ಯಾಣವಾಗ್ಲಿ. Okay, thank you.